ನಮ್ಮ ಆಚಾರ್ಯನ್ ಕೋ ಡೈರೆಕ್ಟರ್.
Koli Esru ಫಿಲ್ಮ್ ನೋಡಿದ್ರು, ಏನು ಅನ್ನಿಸ್ತು ಮೇಡಮ್, ಹೆಂಗಿತ್ತು?
ತುಂಬ ಚೆನ್ನಾಗಿದೆ ಸಿನಿಮಾ. ಫಸ್ಟ್ಲಿ ಚಂಪಾ ಶೆಟ್ಟಿ ಅವ್ರದ್ದು ಮೊದಲನೇ ಸಿನಿಮಾ ಅಮ್ಮಾಚಿ ಅಮ್ಮ ನೆನಪು ಅನ್ನೋದನ್ನ ನಾನು ಕೋವಿಡ್ ಟೈಮಲ್ಲಿ ನೋಡಿದ್ದೆ. ಆಗ ಇವ್ರ ಪರಿಚಯ ಇರಲಿಲ್ಲ, ಬಟ್ ನಂಗೆ ಭಾಳ ಇಷ್ಟಪಟ್ಟು ನೋಡಿದ ಸಿನಿಮಾ ಅದು. ಸುಮ್ಮನೆ ಹಿಂಗೆ ಬ್ರೌಸ್ ಮಾಡ್ತಾ ಸಿಕ್ಕಿ ನೋಡಿದ್ದು, ಬಟ್ ನಂಗೆ ತುಂಬ ಇಷ್ಟ ಆಗಿತ್ತು. ಆ್ಯಂಡ್ ಯಾವ ಒಂದು ಇಬ್ಬರು ಮೂರು ಜನ ಆ್ಯಕ್ಟರ್ಗೆ ಹುಡುಕಿ ನಾನು ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಕೂಡ ಮಾಡಿದ್ದೆ. ಅವ್ರು ನೋಡಿದಾರೋ ಇಲ್ವೋ ಗೊತ್ತಿಲ್ಲ, ಬಟ್ ನಂಗೆ ಭಾಳ ಇಷ್ಟ ಆಗಿತ್ತು. ಅದಾದಮೇಲೆ ನನಗೆ ಗೊತ್ತಾಗಿದ್ದು ಅವ್ರ ಮಗಳು ಮತ್ತು ನಾನು ಒಂದೇ ಡಾನ್ಸ್ ಕ್ಲಾಸಿಗೆ ಹೋಗೋದು. ಆವಾಗಿಂದ ಚಂ ಹಾಂ ಆವಾಗಿಂದ ಚಂಪಾ ಶೆಟ್ಟಿ ಅವರ ಪರಿಚಯ ಶುರುವಾಗಿದ್ದು. ಸೊ ಈ ಸಿನಿಮಾ Akshatha ಅವರು ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ನನಗನ್ಸೋದು ಸುಮಾರಷ್ಟು ಲೇಯರ್ಸ್ ಇದೆ. ಒಂದು ಸಿಂಪಲ್ ಕೋಳಿ ಎಸ್ರು ಅಂದರೆ ಕರಿ ಅನ್ನೋದು ನನಗೆ ಇದರಿಂದನೇ ಗೊತ್ತಾಗಿದ್ದು.
ಹಾ,
ಇಷ್ಟೇ
ಆ
ಹೆಸ್ ಹೆಸರು ಅಂದ್ರೆ ಸಾರು.
ಏನು ಮೇಡಮ್ ಹೆಸರು ಹೇಳಿ. ಹಾಂ, ಹೆಸರು ಕೋಳಿ ಹೆಸರು,
ಹೆಸರು ಹೆಸರು ಹಾಂ, ನಾನು first of all non vegetarian ಅಲ್ವಲ್ಲ, ಹಾಗಾಗಿ ಗೊತ್ತಿರಲಿಲ್ಲ.
ಬಾಣ ಹೆಸರು ಕೋಳಿ ಹೆಸರು ಅಂತಾರೆ ಮೇಡಮ್.
ಸೊ ಇದರಲ್ಲೇ ಗೊತ್ತಾಗಿದ್ದು.
ಕೆಲವೊಮ್ಮೆ ಅನ್ಸುತ್ತೆ ಈ ಸಿಗರೇಟ್ ಸೇದೋದ್ರಿಂದ ಪರಿಣಾಮ
ಹಾಗೆ
ಡೋರ್ ಡೋರ್ ಹಾಕ್ಬೇಕು, ಡೋರ್ ಡೋರ್
ಏನಾಗಬಹುದು ಅಂತ. ಇದರ ಪರಿಣಾಮದಿಂದಾಗಿ ಸ್ಟ್ರೋಕ್ ಆಗಿ ನಾನು ನನ್ನ ಪರಿವಾರಕ್ಕೆ ಹೊರೆಯಾಗಬಹುದೇ?
ಅಲ್ಲ, ಕೆಳಗಡೆ ಹೋಗ್ಬಿಟ್ರೆ ಒಂದಷ್ಟು ಜನ.
ಅಲ್ಲಿ ಊಟ ಮಾಡ್ತಾರೆ, ಆಗೋಯ್ತು.
ಅಲ್ಲ, ಒಂದಷ್ಟು ಜನ ಮಿಸ್ ಆಗ್ತಿದ್ದಾರೆ.
ಆಯ್ತು, ಎಲ್ಲರೂ ನಾವು ಎಲ್ಲರೂ ತಗೊಂಡಿದ್ವಿ.
ಹೌದಾ?
ಹಾಗೆ ಸಾಕಷ್ಟು ಬೈಗಳು ಕೂಡ ಇದು ಸಿನಿಮಾದಿಂದ ಗೊತ್ತಾಯಿತು. ಬಟ್ ಒಂದು ಸಿಂಪಲ್ ಸಬ್ಜೆಕ್ಟ್ ಇಟ್ಕೊಂಡು ಅವ್ರು ಅದರಲ್ಲಿರೋಂಥ ಲೇಯರ್ಸ್ ನನಗೆ ಭಾಳ ಇಷ್ಟ ಆಯಿತು. ಒಂದು ಶಾರ್ಟ್ ಎಸ್ಪೆಷಲಿ ಅವಳ ಮಗಳು ಏನೋ ಹಿಟ್ ತರಕ್ಕೇನೋ ಹೋದಾಗ ಆ ಹುಡುಗಿ ಅವ್ರ ಅಪ್ಪನ ಗಾಡಿನಲ್ಲಿ ಕುತ್ಕೊಂಡು ಕರ್ಕೊಂಡು ಹೋಗೋದು, ಅಂದರೆ ಸಣ್ಣ ಸಣ್ಣ ಸೂಕ್ಷ್ಮವಾದ ವಿಚಾರ. ಅವಳಿಗೆ ಅವಳ ತಂದೆ ಅಷ್ಟು ರೆಸ್ಪಾನ್ಸಿಬಲ್ ಆಗಿ ಇಲ್ಲಿ ಮನೆಯಲ್ಲಿಲ್ಲ, ಕರ್ತವ್ಯ ನಿಷ್ಠೆಯಿಂದ ಇಲ್ಲ, ಜವಾಬ್ದಾರಿ ತಗೊಳ್ತಿಲ್ಲ. ಅದೆಲ್ಲದನ್ನೂ ಒಂದು ಹೆಣ್ಮಗಳು ಮನೆನ ನಡ್ಸೋದು ಎಷ್ಟು ಕಷ್ಟ ಇದೆ, ಜೊತೆನಲ್ಲಿ ಆ ಎಮೋಷ್ನಲ್ ಸೈಡ್ ಇರೋವಂಥದ್ದು, ಅಮ್ಮ ಮಗಳ ಬಾಂಧವ್ಯ ಸೂಪರಾಗಿ ಆ್ಯಕ್ಟ್ ಮಾಡಿದ್ಯಾ. ಇದು ಈ ಒಂದು ಸಣ್ಣ ಸಣ್ಣ ವಿಚಾರಗಳು ನನಗೆ ತುಂಬ ಇಷ್ಟ ಆಯಿತು. ಆಮೇಲೆ ಒಂಟಿ ಮಹಿಳೆ ಸಂಪಾದನೆಗೆ ನಾನಾ ರೀತಿನಲ್ಲಿ ಆ ಸಿನಿಮಾನಲ್ಲಿ ನೋಡಿದಾಗ ಬೇರೆ ಎಲ್ಲೋ ದಾರಿ ತಪ್ಪಬೋದು ಅಂತ ಅನ್ನಿಸ್ತು ಬಿಗಿನಿಂಗ್ ತೋರಿಸಿದಾಗ. ಅದಾದಮೇಲೆ how you took a stand ಮಗಳಿಗೋಸ್ಕರ ನಿಮ್ಮ ಕರ್ತವ್ಯ, ನಿಮ್ಮ ಜವಾಬ್ದಾರಿನ ಅಲ್ಲಿ ತೋರಿಸುತ್ತೆ. ನನಗೆ ಭಾಳ ಇಷ್ಟ ಆಯಿತು. Very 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 well done.
Madam, ನೀವು ಬನ್ನಿ.
ನಮಸ್ಕಾರ. ಆ, ಚಂಪಾ ಶೆಟ್ಟಿ ಅವರು ಎಷ್ಟು ಒಳ್ಳೆ ಆ, ಅದ್ಭುತವಾದ ಚಿತ್ರನ ತೆಗೆದಿದ್ದಾರೆ. ತುಂಬಾ ಸೆನ್ಸಿಟಿವ್ ಆಗಿ ತೆಗೆದಿದ್ದಾರೆ. ನನಗೆ ಆ್ಯಕ್ಟರ್ಸ್ ಅದು ತುಂಬಾ ಇಷ್ಟ ಆಯಿತು. ಆ ಚಿಕ್ಕ ಮಕ್ಕಳಿಂದ ಹಿಡಿದು ಮತ್ತು Akshatha ಅವರಿಂದ ಹಿಡಿದು ಎಲ್ಲ ಎಷ್ಟು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾರೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಇಂಥ ಚಿತ್ರಗಳನ್ನ ನೋಡಬೇಕು ಅಂತ ನನ್ನ ಕೋರಿಕೆ. ಏಕೆಂದರೆ ಇಂಥ ಚಿತ್ರನೂ ಗೆಲ್ಲಬೇಕು ಥಿಯೇಟ್ರಲ್ಲಿ. ನಮ್ಮದು ದೊಡ್ಡ ಸಿನಿಮಾ ಅಲ್ಲದೆ ಚಿಕ್ಕ ಸಿನಿಮಾಗಳು ಗೆದ್ದಾಗಲೇ ಎಲ್ಲ ಥರ ಆಮ್, ಆ, ಒಂದು ಇಂಡಸ್ಟ್ರಿ ಬೆಳೆಯುತ್ತೆ. ಪ್ಲಸ್ ಇನ್ನು ಹೊಸ ಫಿಲ್ಮ್ ಮೇಕರ್ಸ್ ಬರೋಕ್ಕೆ ಪ್ರಯತ್ನ ಪಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರೂ ಇದನ್ನ ಚಿತ್ರದಲ್ಲಿ ಚಿತ್ರರಂಗ ಮಂದಿರದಲ್ಲಿ ಹೋಗ್ಬಿಟ್ಟು ನೋಡಬೇಕು ಅಂತ ನನ್ನ ಆಸೆ.